ಜಲಾನಯನ ಅಭಿವೃದ್ಧಿ ಇಲಾಖೆ, ಕೃಷಿ ಇಲಾಖೆ ಸೇರಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಉಡುಪಿಯ ಬ್ರಹ್ಮಾವರ ತಾಲೂಕಿನ ಕೋಡಿ ಕನ್ಯಾಣದಲ್ಲಿ ನಡೆದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನಕ್ಕೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಹರೀಶ್ ಚಾಲನೆ ನೀಡಿದರು.
ಕೀಟನಾಶಕಗಳ ಒಂದು ದ್ರವರೂಪದ ಇದು ಮಿಲಾಣ ಜಾಸ್ತಿ ಆಯ್ತು ಅಂದ್ರೂ ಕೂಡ
ಅಭಿಯಾನದಲ್ಲಿ ಮಲ್ಲಿಗೆ ಕೃಷಿ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು.
ತರಕಾರಿ ಬೆಳೆಗಳಲ್ಲಿ ಮತ್ತು
ಬಳಿಕ ಅವರು, ಕೃಷಿಯಲ್ಲಿ ಸಾಂಪ್ರದಾಯಿಕ ವಿಧಾನದ ಜೊತೆಗೆ ವೈಜ್ಞಾನಿಕ ವಿಧಾನವನ್ನು ಅಳವಡಿಸಿಕೊಂಡಾಗ ಹೆಚ್ಚಿನ ಲಾಭ ಗಳಿಸಲು ಸಾಧ್ಯವಿದೆ. ಕೇಂದ್ರ ಸರ್ಕಾರ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಕೇವಲ ಶೇಕಡ ನಾಲ್ಕರಷ್ಟು ಬಡ್ಡಿದರದಲ್ಲಿ ಕೃಷಿ ಬೆಳೆ ಸಾಲ ನೀಡುತ್ತಿದೆ. ಈ ಆರ್ಥಿಕ ವರ್ಷದಿಂದ ಸಾಲ ಮಿತಿಯನ್ನು ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಏರಿಸಲಾಗಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನಾಲ್ಕು ಪರ್ಸೆಂಟ್ ಸಿಂಪಲ್ ಇಂಟ್ರೆಸ್ಟಲ್ಲಿ ನಿಮಗೆ ಸಿಗುತ್ತೆ. ವರ್ಷಕ್ಕೆ ಒಂದು ಲಕ್ಷಕ್ಕೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಮಾತ್ರ ಬಡ್ಡಿ ಬರೋಂಥ ಒಂದು ಯೋಜನೆ ಆಗಿರುತ್ತೆ. ಅದು ದಯ ದಯವಿ ಎಲ್ಲರೂ ಆ ಯೋಜನೆಯ ಉಪಯೋಗ ಪಡ್ಕೊಂಡು ಕೃಷಿ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ತೊಡಗಿಸ್ಕೊಂಡು ಲಾಭದಾಯಕ ಮಾಡಿ ಕ್ಷೇತ್ರವನ್ನು ಕ್ಷೇತ್ರದ ಡೆವಲಪ್ಮೆಂಟ್ಗೆ ಮತ್ತು ನಿಮ್ಮ ನಿಮ್ಮ ಸ್ವಂತ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸಿ.
ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಭೂಮಿಕಾ, ಮಲ್ಲಿಗೆಯಲ್ಲಿ ಸಾಕಷ್ಟು ಜಾತಿಯ ತಳಿಗಳಿದ್ದು, ಕರಾವಳಿ ಭಾಗದ ಮಣ್ಣು ಹವಾಗುಣಕ್ಕೆ ಉಡುಪಿ ಮಲ್ಲಿಗೆ ಅತ್ಯಂತ ಸೂಕ್ತವಾಗಿದೆ.
ಮಾತ್ರ ಆ ಬೆಳೆ ಚೆನ್ನಾಗಿ ಬರುತ್ತೆ
ಉತ್ತಮ ಮಾರುಕಟ್ಟೆಯ ಅವಕಾಶಗಳು ಇರುವುದರಿಂದ ಮಹಿಳೆಯರು ಕೂಡ ಮಲ್ಲಿಗೆ ಕೃಷಿ ಮೂಲಕ ಪ್ರಗತಿ ಸಾಧಿಸಬಹುದಾಗಿದೆ ಎಂದರು.
ಅಂತ. ಈ ನಮ್ಮ ಕರಾವಳಿ ಅಂದ್ರೆ ನಮ್ಮ ಈ ಕೋಸ್ಟಲ್ ಬೆಲ್ಟ್ ಕ್ಲೈಮೇಟ್ ವಾತಾವರಣ ಏನಿದೆಯಲ್ಲ ಅದು ಉಡುಪಿ ಮಲ್ಲಿಗೆಗೆ ಹೇಳಿ ಮಾಡಿಸಿದಂತಹ ವಾತಾವರಣ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿನ ಮಣ್ಣು ಮತ್ತೆ ಇಲ್ಲಿನ ಹವಾಗುಣ ಒಟ್ಟಾರೆಯಾಗಿ ಈ ಬೆಳೆಯ ಒಂದು ವೈಶಿಷ್ಟ್ಯತೆಗೆ ಕಾರಣ ಆಗಿದೆ ಅಂತ.
ದೂರದರ್ಶನದೊಂದಿಗೆ ರೈತ ಮಹಿಳೆ ನೇತ್ರಾವತಿ, ಕಳೆದ ಹಲವು ವರ್ಷಗಳಿಂದ ಮನೆಯ ಮೇಲ್ಚಾವಣಿ ಮೇಲೆ ಮಲ್ಲಿಗೆ ಕೃಷಿ ಮಾಡುತ್ತಿದ್ದು, ಆರ್ಥಿಕವಾಗಿ ಕುಟುಂಬ ನಿರ್ವಹಣೆಗೆ ನೆರವಾಗುತ್ತಿದೆ.
ಮಲ್ಲಿಗೆ ಕೃಷಿ ಟೆರಿಸ್ ಮೇಲ್ಗಡೆ ಪಾಟಲ್ಲಿ ಮಲ್ಲಿಗೆ ಕೃಷಿ ಮಾಡುತ್ತಾ ಇದ್ದೇನೆ. ಮಲ್ಲಿಗೆ ಕೃಷಿಯಲ್ಲಿ ಸ್ವಲ್ಪ ತುಂಬ ಉಪಯೋಗವಿರುವುದರಿಂದ ಮತ್ತು ಅದು ಸ್ವಲ್ಪ ಮಾಹಿತಿ ತುಂಬ ಬೇಕಿದೆ.
ಕಾರ್ಯಾಗಾರದಲ್ಲಿ ಮಲ್ಲಿಗೆ ಕೃಷಿ ಕುರಿತ ಹಲವು ಉಪಯುಕ್ತ ಸಲಹೆಗಳು ದೊರೆತಿದ್ದು ಅನುಕೂಲವಾಗಿದೆ ಎಂದರು.
ಅದಕ್ಕೋಸ್ಕರ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಒಳ್ಳೆಯ ಮಾಹಿತಿ ಮೇಡಮ್ ಕೊಟ್ಟಿದ್ದಾರೆ ಮತ್ತು ಮಗುವಿಗೂ ಶಾ ಕಾಲೇಜಿನಲ್ಲಿ ಓದಲಿಕ್ಕೂ ಒಂದು ವ್ಯವಸ್ಥೆ ಆಗಿದೆ. ನಮ್ಮ ಮನೆಗಡೆ ಕೆಲ ಮನೆಗೆ ತುಂಬ ಉಪ ಉಪಯುಕ್ತವಾಗಿರುವುದರಿಂದ ಮಲ್ಲಿಗೆ ಗಿಡ ನಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಆಧಾರವಾಗಿರುತ್ತದೆ.
ಮತ್ತೋರ್ವ ರೈತ ಹರಿಪ್ರಸಾದ್ ರೈ, ಮಲ್ಲಿಗೆ ಕೃಷಿ ಕುರಿತು ಅರಿವಿರದ ಹಲವು ಸಂಗತಿಗಳನ್ನು ತಜ್ಞರು ವಿವರಿಸಿದರು.
ಯಶಸ್ವಿಯಾಗಿ ಮಾಡಲಿಕ್ಕೆ ನನಗೆ ಧೈರ್ಯ ಇದೆ ಎಂಬ ಒಂದು ಇದನ್ನು ಮಾಡಿಕೊಟ್ಟು,
ಕಾರ್ಯಾಗಾರದಿಂದ ಮಲ್ಲಿಗೆ ಕೃಷಿಯಲ್ಲಿ ಮತ್ತಷ್ಟು ಲಾಭ ಕಾಣಲು ಹಲವು ವಿಷಯಗಳ ಬಗ್ಗೆ ಅರಿವು ಮೂಡಿಸಲಾಯಿತು ಎಂದರು.
ನಮ್ಮ ಮೇಡಮ್ ಇನ್ನೊಬ್ಬರು ಹಣಕಾಸಿನ ಬಗ್ಗೆ ಯಾವ ರೀತಿ ಇದು ಮಾಡಬೇಕು, ಯಾವುದಕ್ಕೆ ನಾವು ಹಣಕಾಸನ್ನು ದುರುಪಯೋಗ ಮಾಡಬಾರ್ದು, ಎಲ್ಲ ರೀತಿಯಲ್ಲಿ ಜನರ ನಮ್ಮ ಹಣವನ್ನು ನಮ್ಮ ಇದನ್ನು ಯಾವ ರೀತಿ ಬಿಲ್ಡಪ್ ಮಾಡಬೇಕೆಂಬುದರ ಬಗ್ಗೆ ಅತ್ಯುತ್ತಮವಾದ ತರಬೇತಿಯನ್ನು ನೀಡಿದೆ.